ಹಾಂ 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 ಹಾಯ್ ಹಾಯ್ ಅಣ್ಣ. ಪ್ರತಿಯೊಂದು ಊರಿನಿಂದ ರೊಟ್ಟಿ ತಗೊಂಡ್ ಹೊಂಟಾರ ಈಗ ಸ್ಟ್ರೈಕಿಗೆ. ನೋಡ್ಬೋದು ನೀವು ಎಲ್ಲ ಬಂಡ್ಯಾಗ ಪ್ರತಿಯೊಂದು ಊರಿನಿಂದ ಇಷ್ಟಿಷ್ಟ ಅಂತೇಳಿ ರೊಟ್ಟಿ ತರತ್ತಾರ. ಇನ್ನ ನೋಡೋಣ ಮುಂದೆ ಸ್ಟ್ರೈಕ್ ಹೆಂಗೈತಿ ಹೆಂಗಿಲ್ಲ ಅನ್ನೋದು.
ನೋಡ್ರಿ, ನಮ್ಮ ರೈತರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದೈತೆ ಅಂದ್ರ ಸತತವಾಗಿ ನಾಲ್ಕನೇ ದಿನಕ್ಕೆ ಕಾಲಿಟ್ಟಂತ ರೈತರ ಹೋರಾಟ ಇನ್ನೂ ಆದ್ರೂ ಮುಗಿಯುವ ಯಾವ ಒಬ್ಬ ರಾಜಕಾರಣಿನೂ ಈ ಸ್ಥಳಕ್ಕೆ ಆಗಮಿಸಿ ದೇಶಕ್ಕೆ ಅನ್ನ ಹಾಕು ರೈತ ಈ ತರ ಕುಗ್ಯಾನ.
ಇಲ್ಲ.
ಪ್ರತಿ ಹಳ್ಳಿಯಿಂದ ಇಷ್ಟಿಷ್ಟ ರೊಟ್ಟಿ ಅಂತೇಳಿ ಸಿಕ್ಕಾಪಟ್ಟಿ ರೊಟ್ಟಿಗಳು ಬರತ್ತಾವ. ಇಲ್ಲಿ ಊಟದತ್ತಿ ಯಾವ ತೊಂದರೆನೂ ಇಲ್ಲ. ಆದ್ರ ರೈತರ ಸತತವಾಗಿ ನಾಲ್ಕು ದಿನ ಆತ ಇವತ್ತ ಸ್ಟ್ರೈಕ್ ಮಾಡಾಕತ್ತಿ. ಇನ್ನೂ ಆದ್ರೂ ಯಾವ ರಾಜಕಾರಣಿನೂ ಬಂದಿಲ್ಲ, ಯಾವುದೂ ಏನು ನಿಗದಿ ಪಡಿಸಿಲ್ಲ. ಇದು ಮಾತ್ರ ಬಹಳಷ್ಟು ದುಃಖಕರವಾದ ಸಂಗತಿ.
ಎಲ್ಲರದು ಲಕ್ಷ ಇಲ್ಲೇ ಐತೆ. ಈಗೇನು ಒಪ್ಪ ಅನ್ನತ್ತಾರ ಅವ್ರ, ಅವನವ್ನ ಅಡ್ಡಿ ನಾವು ಸಾವಿರ ಸಾವಿರ ರೂಪಾಯಿ ರೊಕ್ಕ ಕೊಟ್ಟ ಅವನವ್ನ ಬಾಡಿಗೆ ಕೊಟ್ಟ ಮಂದಿ ಬರುವತ್ತು ಅವ್ರಿಗೆ ಗೊತ್ತಿಲ್ಲ. ಮೂಲ ಈ ರಾಜ್ಯದಾಗ ಅತಿಯಾಗಿ ಕಬ್ಬನ್ನ ಬೆಳಿತಕ್ಕಂಥವ್ರು ಇವ್ರಿಗೆ ಅಧಿಕಾರನ ಕೊಟ್ಟವ್ರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇವತ್ತ ಅವ್ರಿಗೆ ಏನಾರ ಮುಖ್ಯಮಂತ್ರಿ ಆಗ್ಯಾರು, ಅಧಿಕಾರ ಸಿಕ್ಕತ್ತಿ ಅಂತಂದ್ರ ನೀವು ಕಬ್ಬು ಬೆಳೆಗಾರ ಮನಸ್ಸು ಮಾಡ್ರಿ ಅಂತ ಸಿಕ್ಕತ್ತಿ ಅವ್ರಿಗೆ. ಅವ್ರಿಗೆ ಗೊತ್ತಾಗತ್ತೈತಿ ಎದಕ್ ರೊಕ್ಕ ಕೊಡತ್ತಾರ ಗೊತ್ತನ, ನಮ್ಮ ದೇವರೆಲ್ಲ ಅಲ್ಲಿ ಹೋಗ್ಯಾವ ಅಪ್ಪ, ಇನ್ನ ನಮ್ಮ ಅನಿವಾರ್ಯ ಕೆಡಿಸ್ತಾರೋ ಅಂತ ಹೇಳಿ ರೊಕ್ಕ ಕೊಡ್ಬೇಕಂತೇಳಿ ತೀರ್ಮಾನ ಮಾಡತ್ತಾರ. ಅದಕ್ಕೆ ನೀವು ಗಟ್ಟಿ ಆಗ್ಬೇಕು. ಕಬ್ಬ ಇದು ಹುಡುಗಾಟಿಕೆ ಬೆಳೆ ಅಲ್ಲ. ಇವತ್ತು ರಾಜ್ಯದಾಗ ಎಲ್ಲಾ ಬೆಳೆ ನಾಶ ಆಗಿ ಹೋಗೈತಿ, ಹೋಗೈತಿಲ್ರಿ. ಪಾಪ ಎಲ್ಲಾ ಬೆಳೆಗಾರ ನಾಶ ಆದ್ರು ಈ ರಾಜ್ಯದ ಮುಖ್ಯಮಂತ್ರಿ ಇನ್ನಾದ್ರೂ ಪರಿಹಾರನ ಕೊಟ್ಟಿಲ್ಲ, ಇನ್ನ ಕೇಂದ್ರ ಸರ್ಕಾರ ಪರಿಹಾರ ಕೊಟ್ಟಿಲ್ಲ. ಬರೇ ಏನಿವ್ರ ನರೇಂದ್ರ ಮೋದಿ ಅವರ ಬೇರೆ ದೇಶಿ ಜಗತ್ತು ಪ್ರಶ್ನೆ ಅನ್ಕೋತ ಅವ್ರ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತನು. ನಿಮಗೆಲ್ಲರಿಗೂ ಗೊತ್ತಿರ್ಲಿ, ಈ ದೇಶದಾಗ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾನ. ಏನ್ ಮಾಡೋದಂಗಾರ? ಈ ಕಾರ್ಯಾಂಗ ಮತ್ತು ಶಾಸಕಾಂಗ, ನ್ಯಾಯಾಂಗ ಈ ಮೂರೂ ವ್ಯವಸ್ಥೆ ಇದ್ದ ನಾವು ಯಾಕೆ ಸಾಯ್ಬೇಕು? ಏನ್ ಅನ್ಯಾಯ ಮಾಡಿದ ಸಾಯ್ಬೇಕಾ? ಏನ ಆಹಾರ ಊಟಕ್ಕೆ ಕೊಡೋದು ಸಾಯ್ಬೇಕು? ಭೂಮಿ ಒಳಗೆ ಬೆಳಿ ಬೆಳೆದ ಇವ್ರಿಗೆಲ್ಲ ಲಾಭ ಮಾಡಿದಂತೆ ಸಾಯ್ಬೇಕು? ಇವ್ರನ್ನೆಲ್ಲ ಕೆಂಪಾಗಿ ಊಟ, ಬೆನ್ನಿ, ತುಪ್ಪ, ದವಸ ಧಾನ್ಯ ಬೆಳೆದು ಕೊಟ್ಟು ಸಾಯ್ಬೇಕು? ಈ ದೇಶದ ಪ್ರಧಾನಮಂತ್ರಿಗೆ ಚಿಂತಿಲ್ಲ, ಏ ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೋತನ? ಸ್ವಾಮಿನಾಥನ್ ವರದಿಯನ್ನ ಇದೇಗ ಗೋವಿಂದ ಕಪ್ಪೇರ್ ಅವರು ಬಿಜೆಪಿ ಲೀಡರ್, ಅವ್ನು ಹೇಳ್ದ ನಾನು ಬಿಜೆಪಿ ಲೀಡರ್ಪ, ನಮ್ಮ ನರೇಂದ್ರ ಮೋದಿ ಸ್ವಾಮಿನಾಥನ್ ವರದಿ ಜಾರಿಗೆ ತರ್ತು ಅಂದ. ಇಲ್ಲಿವರೆಗೆ ತರಲಿಲ್ಲ. ಸ್ವಾಮಿನಾಥನ್ ವರದಿ ಒಳಗ ನಮ್ಮ ಭೂಮಿ ವ್ಯಾಲ್ಯೂಯೇಷನ್, ನಮ್ಮ ಜೊತೆಗೆ ನೇಗಿಲ, ಈ ರೀತಿ ಎಲ್ಲವನ್ನ ಖರ್ಚು ವೆರ್ಸ್ ತೆಗೆದ ರೈತಗ ಉಳಿಬೇಕಷ್ಟು. ನೌಕರಿ ಮಾಡ್ತಾನಂದ್ರ ಅವಂಗೊಂದ್ ಐವತ್ತು ಸಾವಿರ ಪಗಾರ ಉಳಿಬೇಕು. ಆ ರೀತಿ ಭೂಮಿ ಒಳಗ ಅವ ಬೀಜ ಹಾಕಿದಪ್ಪ ಅಂತಂದ್ರ ಭೂಮಿ ವ್ಯಾಲ್ಯೂಯೇಷನ್ ಏನ? ಭೂಮಿ ವ್ಯಾಲ್ಯೂಯೇಷನ್ ಇಲ್ಲ. ಮತ್ತ ಪುಕ್ಕಟೆ ಬೆಳೆದು ಕೊಡಾಕ ಏನ್ ಬಿಡ್ಕೊಂಡ್ ನಾವ ಇಲ್ಲ, ನಾವು ಬದುಕ್ಬೇಕಲ್ಲ, ಅವ್ರಂಗ ನಾವು ಆರಾಮಿರ್ಬೇಕಾಗೈತಿ. ನಾವ್ಯಾಕೆ ಸಾಯ್ಬೇಕಪ್ಪ? ಸಾಯ್ಬಾರ್ದಪ್ಪ ಅಂತಂದ್ರ ಅವರೆಲ್ಲರೂ ಕೂಡಿ ನಿಮ್ಮನ್ನ ಕೊಲ್ಲಾಕ್ ನಿಂತಾರ. ಕೊಲ್ಲಬಾರ್ದಪ್ಪ ಅಂದ್ರೆ ನೀವೇನ್ ಆಗ್ಬೇಕು? ಹೆಗಲ ಮೇಲೆ ಎಲ್ಲರೂ ಒಂದೊಂದ ಈ ಪಕ್ಷ ಭೇದ ಬಿಟ್ಟ ಬಂದೂಕ್ ಹಾಕೊಂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರ್ಬೇಕು. ಸೇರ್ತೀರ ಇಲ್ಲ? ಈಗ ಸೇರಿದ್ರೆ ಅಂತೇಳಿ ಎರಡು ರೂಪಾಯಿ ಬರತ್ತಾವ, ಇನ್ನ ಬರ್ತಾವ. ಆ ನಿಮಗಿಂತ ಹೆಚ್ಚ ನಿಮ್ಮ ಸಾವಿರ ಪಟ್ಟು ನಮಗೂ ಕೂಡ ಕಾಳಜಿ ಐತಿ. ಯಾಕಂತಂದ್ರ ಈ ಕಾರ್ಖಾನೆ ಅವ್ರ ಇಲ್ಲಿ ಎರಡ್ನೂರು ಬಂದಾರ ಹತ್ರ ಒಮ್ಮೆಗೆ ಎರಡ್ನೂರು ರೂಪಾಯಿ ಬಂದಿಲ್ಲ. ಕೇಳಿರ್ಲ ಮನ್ ಡಿ ಸಿ ಹೇಳ್ಯಾರ, ಡಿ ಸಿ ಹೇಳ್ಯಾರ ಕೇಳಿರಿ. ಫಸ್ಟ್ ಬೆಳಗಾವದಾಗ ಶುಗರ್ ಕಮಿಷನರ್ ಆಫೀಸ್ ಅಲ್ಲೆಲ್ಲ ಎಮ್ ಡಿಗಳನ್ನ ಬಾಗಲ ಹಾಕಿದಾಗ ಐವತ್ತು ರೂಪಾಯಿ ವಸೂಲಿ ಆತ. ಯಾವಾಗ ಗುರ್ಲಾಪುರದಾಗ ಕೂತ್ರಿ ನೂರು ರೂಪಾಯಿ ಬಂತು. ಮತ್ತೆ ಎರಡು ದಿವಸ ಜಗ್ರಿ ಇಲ್ಲ ಇಪ್ಪತ್ತೈದಕ್ಕೆ ಬಂದದ್. ನಿಮಗ್ ಗೊತ್ತಿಲ್ಲ, ಅದೆಲ್ಲ ಲೆಕ್ಕಾಚಾರ ಬೇರೆ ಇರ್ತೈತಿ. ನಿಮಗೇನ್ ತಿಳ್ಕೊತೀರಿ ಅಷ್ಟ ಅನ್ನೆಲ್ಲ ಹೇಳಕ್ ಆಗುದಿಲ್ಲ. ಇಪ್ಪತ್ತೈದಕ್ಕೆ ಬತ್ತ, ಮತ್ತೆ ಇಪ್ಪತ್ತೈದಕ್ಕೆ ಬತ್ತ, ಒಮ್ಮೆ ಹತ್ತಕ್ಕೆ ಬತ್ತ, ಲಾಸ್ಟ್ಕ ಮೂರ್ ಸಾವಿರದ ಎರಡ್ನೂರಕ್ಕೆ ಬಂದ ನಿಂತೈತಿ. ಈಗ ಅವರು ಭಾಳ ಚ ಚ ಚ ಚ ಚ ಚ ಚ ಚ ಅನ್ನತ್ತಾರ. ಇದೇನು ಒಬ್ಬ ಅವನವನ ಇದೇನು ಉದ್ಭವ ಆಗೈತ್ಲೆ ಅನ್ನತ್ತಾರ ಅವ್ರ. ಈ ಜನನ ಉದ್ಭವ ಆಗತೈತಿ. ಈ ಚುನಾವ್ ಹಿಡಿದು ಹೋರಾಟ ಮಾಡ್ತೈತಿ, ಬರ್ರಿ ಬರ್ರಿ ಅಂದ್ರೆ ಯಾವ ಬರ್ತಿರ್ಕಿಲ್ಲ, ಅವ್ನು ಬ್ಯಾಡ ಅಂದ್ರು ಮಂದಿ ಬಿಡುವಾತಂತೇಳಿ ಅವ್ರು ತೀರ್ಮಾನ ಮಾಡತ್ತಾರ. ಇವತ್ತು ಅವ್ರಿಗೂ ಗೊತ್ತಾಗೈತಿ, ಬ್ಯಾಡ ಅಂದ್ರು ನೀವು ಬಿಡುದಿಲ್ಲ. ಈಗ ಯಾಕೆ ಬಿಡುದಿಲ್ಲ ಅಂತಂದ್ರ ಗೊತ್ತಾಗೈತಿ, ನಾವು ಕಬ್ಬು ಬೆಳೆದು ಒಂದ್ ನೂರು ಟನ್ ನಾವು ಬೆಳೆದು ಒಂದ ನೂರು ರೂಪಾಯಿ ಬಂದ್ರ ನಮ್ಮ ಹತ್ತು ಸಾವಿರ ರೂಪಾಯಿ ಬರ್ತೈತಿ, ನಮ್ಮ ಮಕ್ಕಳ ಸಾಲಿಗೆ ಅನುಕೂಲ ಆಕತಿ, ನಮ್ಮ ತಾಯಿ ತಂದಿನ ಚೆನ್ನಾಗಿ ನೋಡ್ಕೊಳಕ್ ಆಕೈತಿ ಅನ್ನೋದು ನಿಮಗೆಲ್ಲ ಜ್ಞಾನ ಬರ್ತಾ ಇದೆ. ಇದು ಬರ್ಬೇಕಾ? ನೀವು ಇನ್ನು ಮುಂದೆ ನಿಮ್ಮದು ಬಿಟ್ರೆ ಯಾವಂದು ಮಾತಾಡಕ್ ಹೋಗ್ಬೇಡ್ರಿ. ನಮ್ಮ ಮೆಕ್ಕೆಜೋಳಕ್ಕೆ ಏನ್ ರೇಟ್ ಆಗ್ಬೇಕು, ಭತ್ತ, ರಾಗಿ, ತೊಗರಿ, ಕಡ್ಲಿ, ಇವತ್ತು ನಮ್ಮ ಕಾಯಿಪಲ್ಯಗೆ ಏನ್ ರೇಟ್ ಆಗ್ಬೇಕು? ಯಾಕಪ್ಪ ಕಾಯಿಪಲ್ಯಗೆ ಉಳ್ಳಾಗಡ್ಡಿ ಪಾಪ ಅವನವನು ಬೀದಿಗೆ ಸುರುವಂತ ವ್ಯವಸ್ಥೆ ಆಗದತ್ತೆ. ಯಾಕ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈ ಎ ಪಿ ಎಂ ಸಿಗೆ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಹಣ ತೆಗೆದಿಟ್ಟ. ಎಲ್ಲಿ ಯಾವ ರಾಜ್ಯದಾಗ ಮಾಲ್ ಶಾರ್ಟೇಜ್ ಐತಿ, ಯಾವ ದೇಶದಾಗ ಶಾರ್ಟೇಜ್ ಐತಿ, ಅದಕ್ಕೊಂದು ಹೆಲಿಕಾಪ್ಟರ್ ಮುಖಾಂತರ ಯಾವ್ದಾರ ಅನುಕೂಲ ಮುಖಾಂತರ ಸಾಗಿಸ್ತಕ್ಕಂಥದ್ದು ಮಾಡಿ ರೈತರಿಗೆ ರೇಟ್ ಕೆಡಬಾರ್ದು, ರೈತರಿಗೆ ಲಾಭ ಮಾಡ್ಬೇಕನ್ನೋ ಚಿಂತನೆ ಇಲ್ಲ ಇಲ್ಲ ಅವ್ರಿಗೆ. ಅವ್ರಿಗೆ ಬರೇ ಚಿಂತೆ ಇಟ್ಟನಪ್ಪ ಎಮ್ ಎಲ್ ಎ ಅದು ಹತ್ತು ರೂಪಾಯಿ ಹತ್ತು ಪರ್ಸೆಂಟ್ ಕಮಿಷನ್ ಬರ್ತೈತೆ. ಒಂದು ನೂರು ಕೋಟಿ ರೂಪಾಯಿ ಬರ್ತಾರ, ಹತ್ತು ಕೋಟಿ ಬರ್ತೈತೆ. ಸಾವಿರ ಕೋಟಿ ಕೆಲಸ ತಂದು ಅಂದ್ರ ನೂರು ಕೋಟಿ. ಈ ಕಾರ್ಖಾನೆಗ ಡಬ್ ಹಾಕ್ತಾರ, ಅವ್ರ ಡಬ್ ಹಾಕಿ ಶ್ರೀಮಂತರ ನಾವು ಬಂದ್ರಂದ್ರ ಸಾವಿರ ಕೋಟಿ ರೂಪಾಯಿ ಊರಾಗ ಊರಾಗ ರೊಕ್ಕ ತಿನ್ನವು ಬಂದ್ರ ನಾವು ಬುದು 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 ಕಾಲ್ ಬೀಳುದ. ಪೊಲೀಸರಂತೂ ಅವ್ರ sir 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 ಅಂತ ಅವ್ರ. ಇಲ್ಲಿ ಯಾವಾರ ಒಂದು ನೂರು ರೂಪಾಯಿ ತಿಂದನೋ ಸಿಕ್ಕದನ ಅಂತಂದ್ರೆ ಈ ಮೈಂದೆಲ್ಲ ಕೂಡಿ ಅವನು ಬಿಡುದು. ಸಾವಿರ ಕೋಟಿ ತಿಂದವನ ಕಾಲು ಬೀಳುದು. ಲೂಟಿ ಮಾಡ್ತಕ್ಕಂಥ ಚಟುವಟಿಕೆ ನಮ್ಮ ನಾವು ಇದಕ್ಕೆಲ್ಲ ಒಂದ ಪರಿಹಾರ ಏನಪ್ಪಾ ಅಂತಂದ್ರ ನಾವು ಶಾಣ್ಯರಾಗ್ಬೇಕು, ಜಾಗೃತ ಆಗ್ಬೇಕು, ನಮ್ ಬದಲ್ ನಾವು ಚಿಂತನೆ ಮಾಡ್ಬೇಕು. ಇಷ್ಟೆಲ್ಲ ಭೂಮಿ ಇದ್ದ, ಇಷ್ಟೆಲ್ಲ ಓಟ್ ಜನಸಂಖ್ಯೆ ಒಳಗೆ ಹೆಚ್ಚಿದ್ದ, ಇವತ್ತ ಮತದಾನನ ಹೆಚ್ಚು ಮಾಡಿ ನಮಗ್ ಯಾಕೆ ಬಡತನ ಬರತೈತಿ ಅಂತೇಳಿ ಇನ್ ಮುಂದ ಬರುತ್ನ್ಯಾಗ ನಾಳಿಂತ್ರ ಹೆಗಲ ಮೇಲೆ ಬಾರ್ಕೋಲ್ ಹಾಕೊಂಡ್ ಬರ್ಬೇಕು. ನೀವ ಬರ್ತೀರಾ ಇಲ್ಲೋ? ಅಸಹ್ಯ ಆಕೈತಿ ಆಮೇಲೆ ಇಲ್ಲಲ್ಲ. ಇನ್ನು ಮುಂದ ಏನ್ ಮಾಡ್ತೀರಿ ಅಂತ ಕೇಳ್ರ, ಒಕ್ಕಲತನ ಮಾಡ್ತು ದೇಶಕ್ಕೆ ದುಡ್ದು ಅನ್ನ ಹಾಕ್ತು ಅಂತ ಹೇಳಕ್ ಕಲೀರಿ. ಏ ನಾವ್ ಒಕ್ಕಲ್ತನ ಮಾಡ್ರಿ ಅಸಹ್ಯ ಆಕೈತಿ ಅಂತ ಹಿಂದೆ ಸರಿಬ್ಯಾಡ್ರಿ. ನೀವು ಒಕ್ಕಟ್ಟಾಗ್ರಿ. ಯಾರು ಬೇಕಾದವ್ರು ಎಮ್ ಎಲ್ ಎ ಆಗಲಿ, ಯಾರು ಬೇಕಾದವ್ರು ಪ್ರಧಾನಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಅವ್ರ ಹಣಿಬಾರನ ನಾವು ರೈತ ಸಂಘದವ್ರು ಬರ್ಯಾಕ ರೆಡಿ ಆಗಿದ್ವು. ರೈತರನ್ನ ಉದ್ಧಾರ ಮಾಡ್ಬೇಕಂತೇಳಿ ಕೂಡ ನಮಗೂ, ಯಾಕಂದ್ರೆ ನಾವು ಅಣ್ತಮ್ರದು, ನಿಮ್ಮವ್ರದು, ನಾವು ನಿಮ್ಮ ಮಕ್ಕಳದು, ತಮ್ಗಳದು, ಏನೋ ಅದು ನಿಮ್ ಸೇವಾ ಮಾಡ್ಬೇಕಂತೇಳಿ ನಿಮ್ಮ ಆಳಾಗಿ ಸೇವಾ ಮಾಡ್ಬೇಕಂತೇಳಿ ಅಡ್ಡಾಡತ್ತು. ನಾವು ರಾಜ್ಯಾಧ್ಯಕ್ಷ ಅಂತೇಳಿ ಪಾಶಿಯಾಗಿ ಅವನವನ ಕುರ್ಚಿ ಹಾಕೊಂಡ್ ಕಾಲ್ ಮೇಲೆ ಕೂತ್ಕೊಂಡ್ ಆಶೀರ್ವಾದ ಮಾಡ್ಕೊತ ಕೂತ್ರೆ ಕೆಲಸ ಆಗೋದಿಲ್ಲ. ಇಲ್ಲಿ ಹೆಂಡಿ ತೆಗ್ದಾಗ ಹೆಂಡಕಾಸು ಮಾಡಿ ಕಸ ತೆಗೆದು ಕಳೆ ಕಿತ್ತವಂಗ ಇದ್ರ ಒಕ್ಕಲ್ತನ ಬೆಲೆ ಗೊತ್ತಾಕತಿ, ಹಂಗ ಗೊತ್ತಾಕತಿ ಅವ್ರಿಗೆ ಎಷ್ಟ ಗೊತ್ತಾಕತಿ. ಅದಕ್ಕಾಗಿ ಇವತ್ತ ಗುರೂಜಿ ನೇತೃತ್ವ ಒಳಗೆ ಇವತ್ತೇನ್ ಐದನೇ ದಿನ ಹೋರಾಟ ನಡೆಯತತಿ. ಪ್ರಭಾಕರ್ ಕೋರೆ ಸಾಹೇಬ್ರು ಹಲವಾರು ಏನೋ ಈ ಕಾರ್ಖಾನೆಗಳ ಬಂಡವಾಳಶಾಲಿಗಳಿದ್ರಿ, ಈ ಕಡೆ ಲಕ್ಷ ಇರ್ಲಿ. ನಾನು ಬ್ಯಾಡ ಅಂದ್ರು ಈ ಜನ ರೆಡಿ ಆಗೈತಿ. ದಯವಿಟ್ಟು ಬಾಳ ಕಾಡ್ಬೇಡ್ರಿ, ನಾವು ಬಾಳ ರೊಕ್ಕ ಕೇಳತ್ತಿಲ್ಲ. ಈಗ ಮೂರ್ ಸಾವಿರದ ಎರಡ್ನೂರು ಕೊಟ್ರಿ, ಇನ್ನು ಎರಡ್ನೂರು ರೂಪಾಯಿ ಕೊಡ್ರಿ ಅಂತೇಳಿ ಕೇಳತ್ತು. ನೂರು ರೂಪಾಯಿ ಕಡಿಮೆ ಮಾಡಿದ್ವು ಅಜ್ಜ ಇರುವತಕ್ಕ ಹೋಗ್ಲಿ ಅವನವನ ಅಡ್ಡಿ, ಯಾಕಂದ್ರ ಜಗಳ ಬೇಡ ಅಂತೇಳಿ ಬಾಳ ಕೇಳತ್ತಿಲ್ಲ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ನನಗ ಪದೇ ನಿಂತವ್ರಿಗೇನ ಅದಕ್ಕ ಕೂಡುವಾರಿ ನೀವು ಒಟ್ಟ ಘೋಷಣೆ ಹಾಕುವಾರ ನಂಗೆ ಚಿಂತೆ ಐತಿ. ಘೋಷಣೆ ಸರ್ ಹೆಂಗ್ ಬರ್ಬೇಕ್ರಿ? ಎಷ್ಟ್ ಮಂದಿದಾರ ಈಗ?
ಆಂಬುಲೆನ್ಸ್ ಆಚೆ ಕಡೆ ಐತ್ರಿ ಅದು.
ಗುರು. ಹಾ.
ರೈತ ಈಗ ವಿಷ ಕುಡ್ದ ಅನ್ಸತಿ. ಗುರ್ಲಾಪುರ ಕ್ರಾಸ್ದಲ್ಲಿ ಈಗ ಒಬ್ಬ ರೈತ ಏನ್ ಮಾಡ್ಯಾನ, ವಿಷ ಕುಡ್ದು ಬಿಟ್ಟಾನ. ಅದಕ್ಕಾಗಿ ಅವನ ಆಂಬುಲೆನ್ಸ್ ಮುಖಾಂತರ ಅತ್ತಾಗ ಹೋದಾರ ಈಗ.
ನಮ್ಮ ರೈತರ ಸ್ಟ್ರೈಕ್ ಮಾಡ್ರೆ ಹೆಂಗ್ ಮಾಡ್ತಾರಪ್ಪ ಅಂದ್ರೆ, ಯಾವುದೋ ಒಂದು ಗೋರ್ಮೆಂಟ್ ಆಸ್ತಿಗಾತು, ಯಾವುದೋ ಒಂದು ಬಸ್ಸಿಗಾತು, ಯಾವುದೋ ತೊಂದರೆ ಆಗ್ಬಾರ್ದು ಅಂತೇಳಿ ಒಂದು ಕಾರಣದಿಂದ ಸುಮ್ಮ ಸ್ಟ್ರೈಕ್ ಮಾಡತ್ತಾರ. ಇದನ್ನ ಸರ್ಕಾರ ಮಾತ್ರ ದುರುಪಯೋಗ ಪಡಿಸ್ಕೋಬಾರ್ದು. ನಾಳೆ ಏನ್ರ ಸಿಟ್ಟಿಗೆದ್ದ ರೈತರು ನಿಂತ್ರಂದ್ರ ಇಡೀ ದೇಶನ ಅಲ್ಲೋಲ ಕಲ್ಲೋಲ ಆಗ್ಬೋದು. ಬಹಳ ಎಚ್ಚರಿಕೆಯಿಂದ ಇರ್ರಿ.
ಕೊಟ್ಟಿರು, ಲೂಟಿ ಮಾಡಿದ್ರಿ. ನಾವು ನಮ್ಮ ರೇಟ್ ಎಲ್ಲ ಡಬಲ್ ತ್ರಿಬಲ್ ಆಗಿ ಕುಟುಂಬಗಳು ಬೀದಿಗೆ ಬಂದವು, ನಮ್ಮ ಕುಟುಂಬ ಆತ್ಮಹತ್ಯೆ ಮಾಡ್ಕೊಳತ್ತಾವು. ಒಂದು ಮೂರುವರೆ ಸಾವಿರ ರೂಪಾಯಿ ಕೊಡ್ರು ಅಂತ ಹೇಳತ್ತ ಅವ್ರಿಗೆ ಕೊಡ್ತಾರ. ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರು ಬಂದಾರ, ಅವ್ರ ಜೊತೆ ಎಲ್ಲ ಒಡನಾಟ ಇದ್ದಿರ್ತಕ್ಕಂಥವ್ರು ಅದಾರ. ಸಾಹೇಬ್ರ, ದಯವಿಟ್ಟ ನೀವು ಇಲ್ಲಿ ಐಬಿ ಒಳಗ್ ಹೋಗ್ರಿ, ಯಾಕಂದ್ರೆ ಇಲ್ಲಿ ಗಲಾಟೆ ಒಳಗ.
ಈ ಒಂದು ಸಂದರ್ಭದಾಗ ನಮ್ಮ ಕಣ್ಣು ಮುಂದೆನೆ ಒಬ್ಬ ಕಬ್ಬಿಗೆ ಹಾಕುವಂತಹ ಔಷಧಿಯನ್ನ ಒಬ್ಬ ರೈತ ಸೇವಿಸಿಬಿಟ್ಟಾನ. ಆ, ಬಹಳಷ್ಟು ದುಃಖಕರ ಸಂಗತಿ ಇದೆ. ಸರ್ಕಾರ ಇನ್ನಾದ್ರೂ ಎಚ್ಚೆತ್ತುಕೊಳ್ಬೇಕಂತೇಳಿ ನಮ್ದೊಂದು ಮನವಿ. ನೋಡ್ರಿ, ರೈತರು ಯಾ ನಮೂನಿ ಕೂತಾರಪ್ಪ ಅಂದ್ರ, ಸತತವಾಗಿ ನಾಲ್ಕು ದಿನದಿಂದ ಸ್ಟ್ರೈಕ್ ಮಾಡಿ ಮಾಡಿ ರೈತರ ಎಷ್ಟು ಕುಗ್ಗ್ಯಾರಪ್ಪ ಅಂದ್ರ ಸಿಕ್ಕಾಪಟ್ಟಿ ಇದನ್ನ ನೋಡಕ್ ಆಗ್ಲಾರ್ದಷ್ಟು ಕುಗ್ಗಿಬಿಟ್ಟಾರ. ಮತ್ತೆ ಇನ್ನೂ ಐದನೇ ದಿನಕ್ಕೆ ಕಾಲಿಡುವಂತ ಈ ಸ್ಟ್ರೈಕ್ ಇನ್ನೂ ಬಹಳಷ್ಟು ಜನ ಕೂಡಿ ಈ ಸ್ಟ್ರೈಕ್ನ ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.